M M news Kannada.
Shidlaghatta ನಗರದ ಶ್ರೀ ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರಗತಿಗಾಗಿ ಸದಾ ನಿಸ್ವಾರ್ಥ ಸೇವೆ ಸಲ್ಲಿಸಿದ ಮುಖ್ಯ ಶಿಕ್ಷಕಿ ಶ್ರೀಮತಿ ವಿಜಯರವರಿಗೆ ಹಳೆಯ ವಿದ್ಯಾರ್ಥಿಗಳಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಶ್ರೀ ಶಾರದಾ ವಿದ್ಯಾಸಂಸ್ಥೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ನಾಗರಿಕ ಹಕ್ಕು ಮತ್ತು ಜಾರಿ ನಿರ್ದೇಶನಾಲಯ ಪೊಲೀಸ್ ಉಪ ಅಧೀಕ್ಷಕ ಕೆಎನ್ ರಮೇಶ್ ಮಾತನಾಡಿ, ಕಲಿತ ವಿದ್ಯೆ ಜೀವನಕ್ಕೆ ಸೋಪಾನವಾಗಲಿ, ವಿದ್ಯಾಸಂಸ್ಥೆಗಳು ವಿದ್ಯಾರ್ಥಿಗಳ ವ್ಯಕ್ತಿತ್ವದ ನಿರ್ಮಾಣ ಕೇಂದ್ರಗಳಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯವಾದಿ ಶ್ರೀನಿವಾಸ್, ಶಾಲೆಯ ಅಧ್ಯಕ್ಷ ಎ ಆರ್ ಮುನಿರತ್ನಂ, ಹಿರಿಯ ಪತ್ರಕರ್ತ ರೂಪಸಿ ರಮೇಶ್, ಶಾಲೆಯ ಪ್ರಾಂಶುಪಾಲ doctor Murthy Samrat, Dibburahalli Indian Oil petrol bunk ಮಾಲೀಕರು ಹಾಗೂ ಲಿಯೋ ಕ್ಲಬ್ ಅಧ್ಯಕ್ಷ ಶ್ರೀಕಾಂತ್, ಶಾರದ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಲೋಕೇಶ್, ರಾಜೇಶ್ ಸೇರಿದಂತೆ ಉಪನ್ಯಾಸಕರು, ಶಿಕ್ಷಕರು ಉಪಸ್ಥಿತರಿದ್ದರು.
ಸರ್, ತಲೆ ಯಾವಾಗ ಅಡಿ ಹಾಕ್ತೀರಾ, ನಿಮ್ಮ ಲೈಫ್ ಲಾಂಗ್ ತಲೆ ಅಡಿ ಹಾಕ್ತೀರಾ. ಅದು ತಾಯಿಯಾಗಿ ಹೆಣ್ಣು ಬೇಕು, ಅಕ್ಕ ತಂಗಿಯಾಗಿ ಹೆಣ್ಣು ಬೇಕು, ಸಂಗಾತಿಯಾಗಿ ಹೆಣ್ಣು ಬೇಕು, ಸ್ನೇಹಿತೆಯಾಗಿ ಹೆಣ್ಣು ಬೇಕು. ಆದರೆ ಮಗಳಾಗಿ ಹೆಣ್ಣು ಬೇಡ. ಗರ್ಭದಲ್ಲೇ ಮಗಳನ್ನು ತೆಗೆಸುವಂಥ ಕಾಲ ಇತ್ತು. ಆ ಸಂದರ್ಭದಲ್ಲೂ ನೀವು ಇನ್ನೂ ತಲೆ ಅಡಿ ಹಾಕೊಂಡು ಮಂಗಳ ಗೌರಿ ಥರ ಕೂತಿದ್ರೆ, ದಯವಿಟ್ಟು ವಿ- ವಿವೇಕಾನಂದರು ಒಂದು ಮಾತು ಕೇಳಬೇಕು: ಸಾಧನೆ ಇಲ್ಲದೆ ಸತ್ರ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕದು ಬದುಕಿಗೆ ಅವಮಾನ ಅಂತ. ಆ ಆದರ್ಶ ಇಲ್ಲದಿದ್ದ ಸಾವಿನಂಥ ಬದುಕು ಯಾಕೆ ಬೇಕು ನಿಮಗೆ? ಆ ರೀತಿಯಾಗಿ ಒಬ್ಬ ನದಿ ತೀರೇಚು ನಾವಿಕ ಉಪಾಧ್ಯಾಯಶ್ಚ ವೈದ್ಯಾನಾಂ, ಉಪಾಧ್ಯಾಯರು ವೈದ್ಯರು ಕಾರ್ಯಂತೆ ಅಪ್ರಯೋಜಕ ಅಂತ. ಕೆಲಸ ಮುಗಿದ ಮೇಲೆ ವೇಸ್ಟ್ ಅಂತ. ಆದ್ರೆ ಹಂಗೆ ತಿಳ್ಕೊಳದೆ ವಿಜಯ ಮೇಡಮ್ಮು ವಿಶ್ರಾಂತ ಜೀವನಕ್ಕೆ ಹೋಗುವಾಗ ಅವರನ್ನು ಪ್ರೀತಿಯಿಂದ ಭಕ್ತಿಪೂರ್ವಕ ಬೀಳ್ಕೊಡುಗೆ ಕೊಡುವಂಥ ಕೆಲಸ ಮಾಡ್ತಿದ್ದೀರಲ್ಲ, ಅದಕ್ಕೆ ಸಂತೋಷ ಆಯಿತು. ಅಷ್ಟೇ ಅಲ್ಲ ನೋಡಿ, ಇಬ್ಬರು ನಿಮ್ಗೆ ಚಪ್ಪಾಳೆ ಹೊಡಿಬೇಕಾದ್ರೆ ಅನುಶ್ರೀ ಥರ ಚಪ್ಪಾಳೆ ಹೊಡೀರಿ ಅನ್ಬೇಕು. ಅಯ್ಯೋ ದುರಂತ ಎಂದು ನಾನು ಮಾಸ್ಟರ್ ಆಗಿದ್ದೆ ಮೂರು ವರ್ಷ ನಾಲ್ಕು ತಿಂಗಳು ಎಂಟು ದಿವಸ. ನನಗೆ ಖುಷಿ ಆಗಲಿಲ್ಲ, ಖುಷಿ ಆಗೋದು ಇಲ್ಲ. ಯಾಕಂದರೆ ಮೊನ್ನೆ ಪಾರ್ಲಿಮೆಂಟಿಗೆ ನುಗ್ಗದವ್ರ ಬಗ್ಗೆ ನಮ್ಮ ದೇಶದ ನಾವು ಪ್ರಧಾನಮಂತ್ರಿ ಅಭ್ಯರ್ಥಿ ಅನ್ನುವಂತಹ ಮಹಾನುಭಾವರು ಹೇಳ್ತಾರೆ, ಅವರು ನಿರುದ್ಯೋಗಿ ವಿದ್ಯಾವಂತರು ಅಂತ. ವಿದ್ಯಾವಂತರು ಎಂದರು ನಿರುದ್ಯೋಗಿ ಆಗಲ್ಲ. ಯಾಕಂದ್ರೆ ವಿದ್ಯಾ ದದಾತಿ ವಿನಯಂ, ವಿನಯಂ ದದಾತಿ ವಿನಯಂ ಆ, ಪಾತ್ರತಮ ಅಂತ. ವಿದ್ಯೆ ಇದೆಯಲ್ಲ, ಅವನಿಗೆ ಮಾರ್ಗದರ್ಶನ ತೋರಿಸುತ್ತೆ. ಅವನೆಂದೂ ನಿರುದ್ಯೋಗಿ ಆಗಲ್ಲ. ಕೆಲಸ ಕೊಡಿಸೋದಲ್ಲ ನಿಮ್ಮ ಡಿಗ್ರಿಯ ಒಂದು ಉದ್ದೇಶ, ಮನುಷ್ಯನಾಗಿ ಮಾಡೋದು. ಕಿಂಡರ್ ಗಾರ್ಟನ್ ಹಂಗೆ ಹೇಳಿದ್ರು, ನ್ಯೂಟನ್ ಅವನು ಹಂಗೆ ಹೇಳ್ದ, ಇವನು ಹಿಂಗೆ ಹೇಳ್ದ, ಆಕ್ಸ್ಫರ್ಡು ಅಂತೆಲ್ಲ ಸುಮಾರು ಹೇಳ್ತಾರೆ. ಆದರೆ ವಿದ್ಯೆ ಬಗ್ಗೆ ವಿವೇಕಾನಂದರು ಹೇಳ್ತಾರೆ, ವ್ಯಕ್ತಿಯ ನಿರ್ಮಾಣವೇ, ವ್ಯಕ್ತಿತ್ವದ ನಿರ್ಮಾಣವೇ ವಿದ್ಯೆ ಶಿಕ್ಷಣದ ಪರಮೋಚ್ಚ ಗುರಿಯಾಗಿರಬೇಕು ಅಂತ. ನೀವು ವಿದ್ಯಾವಂತರಾದರೆ ನಿಮಗೆ ಉದ್ಯೋಗ ಕೊಡಿಸುವ ಅಗತ್ಯ ಇಲ್ಲ, ನೀವೇ ಉದ್ಯೋಗ ಹುಡ್ಕೊಳ್ತೀರಿ. ಅದನ್ನು ತಿಳ್ಕೊಬೇಕು. ನಮ್ಮಲ್ಲಿ ತಪ್ಪೇನಾಗಿದೆ ಅಂದರೆ ಟೋಟಿ ಟೋಟಲಿ ಕರಿಕ್ಯುಲಮ್ ಎಕ್ಸಾಮ್ ಓರಿಯೆಂಟೆಡ್. ನಿಮ್ಮ ಕ್ಲಾಸಲ್ಲಿ ಪಾಠ ಮಾಡ್ತೇನೆ ಅಂದರೆ ಎಕ್ಸಾಮ್ ಪಾಸ್ ಆಗೋಕ್ಕೆ ಅಂತ.
ನಾನು ಹಂಗೆ ಓದಲಿಲ್ಲ, ನಾನು ಸೈನ್ಸ್ ಸ್ಟೂಡೆಂಟು. ನೀವು ಯಾವುದೇ ಈ ಹೇಳ್ತಾರೆ ಕೆಳವರ್ಗದವರಿಗೆ, ಬೇರೆಯವರಿಗೆ, ಬಡವರಿಗೆ ಇರಲಿಲ್ಲ ಶಿಕ್ಷಣ ಅಂತ ಯಾರು ಹೇಳಿದ್ದು? ಆ ಗುರುಕುಲದಲ್ಲಿ ಸೇರೋ ರಾಜನ ಮಗನ ಒಂದೇ, ಸಾಧಾರಣ ಮನುಷ್ಯನ ಮಗನೇ ಒಂದೇ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಆರು ಗಂಟೆಯಲ್ಲಿ ಓದಬೇಕು, ಆಮೇಲೆ ಅಲ್ಲಿ ಎಲ್ಲ ಕೆಲಸ ಮಾಡಬೇಕು. ಹೆಂಗಂದ್ರೆ ಗುಡಿಸೋದು, ತೊಳೆಯೋದು, ಇದರಿಂದ ಹಿಡಿದು ಗುರು ಮಾತೆಯ ವಸ್ತ್ರವನ್ನು ಸಹ ಓದು ಒಗಿಬೇಕು, ಮತ್ತು ಬೇಡದು ಬೇಕು. ಹೋಗಿ ಆಶ್ರಮಕ್ಕೆ ಬೇಕಂತ ದುಡ್ಡು ಅವರೇ ತರ್ತಿದ್ರು, ಭಿಕ್ಷೆ ಬೇಡಿ, ನಮ್ಮ ಸಿದ್ಧಗಂಗಾ ಸ್ವಾಮೀಜಿ ಇದ್ದಿದ್ದಂಗೆ. ಯಾಕಂದರೆ ಯಾಚನ ಎಷ್ಟು ಕಷ್ಟ ಇತ್ತು ಅಂತ. ಅಲ್ಲಿ ಎಕ್ಸಾಮ್ ಹೆಂಗೆ ಗೊತ್ತಾ? ಆಕಸ್ಮಿಕ ಊಟದಲ್ಲಿ ಬೇವಿನೆಣ್ಣೆ ಹಾಕೋದಂತೆ. ಅವನ ಮುಖ ಹಿಂಗೆ ಹಿಂಗೆ ಹಳ್ಳುಳ್ಳು ಮಾಡಿದ್ರೆ ಕಹಿ ಇದೆ ಅಂತ, ನೀನು ಫೇಲ್ ಹೋಗು ಅಂತ. ಯಾಕಂದರೆ ವಿದ್ಯಾಧುರಾಣ ನಾ ನಿದ್ರಂ ನಾ ಸುಖಂ. ನಿಮ್ಗೆ ವಿದ್ಯೆ ಬೇಕಾದ್ರೆ ನಿಮ್ಗೆ ನಿದ್ದೆ ಸುಖ ಇಲ್ಲ. ಏನಿದ್ರು ಓದೋದೊಂದೇ. ನಿಮಗೆ ಬೇವಿನೆಣ್ಣೆ ಹಾಕೋದು ಗೊತ್ತಾಗ್ಬಾರ್ದು, ಯಾಕಂದ್ರೆ ನಿಮ್ಮದು ಕಾನ್ಸಂಟ್ರೇಷನ್ ಓದೋದ್ರ ಬಗ್ಗೆ ಇರಬೇಕು.